ಎಲ್ಲರಿಗೂ ನಮಸ್ಕಾರ. ವಿ ಎನ್ Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶಿವನನ್ನ ಸೃಷ್ಟಿಯ ಲಯಕರ್ತ ಅಂತಲೂ ವಿಷ್ಣುವನ್ನ ಸೃಷ್ಟಿಯ ಪಾಲನಕರ್ತ ಅಂತಲೂ ಕರೀತಾರೆ. ಈ ಎರಡೂ ಮಹಾಶಕ್ತಿಗಳ ನಡುವೆ ಯುದ್ಧ ನಡೆದಿತ್ತ? ಹಾಗಾದ್ರೆ ಯಾಕಾಗಿ ಯುದ್ಧ ನಡೆಯಿತು? ಈ ಯುದ್ಧದ ಪರಿಣಾಮ ಏನು? ಇದನ್ನ ಈ ಒಂದು ವಿಡಿಯೋದ ಮೂಲಕ ನಾವೀಗ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಮಹಾದೇವ ಮತ್ತು ಮಹಾವಿಷ್ಣು ಇವರಿಬ್ಬರು ಪರಸ್ಪರರನ್ನ ಗೌರವ ಭಾವದಿಂದ ಕಾಣುತ್ತಿದ್ದರು. ಹಾಗೆಯೇ ಒಬ್ಬರನ್ನು ಒಬ್ಬರು ಆರಾಧಿಸುತ್ತಿದ್ದರು. ಹೀಗಿದ್ದಾಗ ಇವರಿಬ್ಬರ ನಡುವೆ ಯುದ್ಧವಾಗಲು ಕಾರಣವಾದರೂ ಏನು? ಬನ್ನಿ ಈಗ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಶಿವನ ಕತ್ತಿನಲ್ಲಿ ವಿರಾಜಮಾನನಾಗಿದ್ದ ನಾಗರಾಜ ವಾಸುಕಿ ಮತ್ತು ಮಹಾವಿಷ್ಣುವಿನ ವಾಹನವೆಂದೇ ಹೇಳಲಾಗುವ ಗರುಡ ಇವರಿಬ್ಬರ ನಡುವೆ ಕಿತ್ತಾಟದಿಂದ ಪರಸ್ಪರ ಒಬ್ಬರಿಗೊಬ್ಬರು ವೈರಿಗಳಾಗಿದ್ದರು. ಇವರ ಮಧ್ಯೆ ಯುದ್ಧಗಳು ನಡೀತಾನೇ ಇದ್ದವು. ಹೀಗಿರುವಾಗ ಒಂದು ದಿನ ಯಾವುದೋ ಒಂದು ಕಾರಣಕ್ಕಾಗಿ ಗರುಡ ನಾಗಗಳನ್ನು ಕೊಲ್ಲೋದಕ್ಕೆ ಶುರು ಮಾಡಿದ. ಇದನ್ನು ನೋಡಿದ ನಾಗಗಳ ರಾಜ ವಾಸುಕಿಗೆ ಬಹಳ ಕೋಪ ಬರುತ್ತದೆ. ಅದೇ ರೀತಿ ಗಾಬರಿಯೂ ಆಗುತ್ತದೆ. ಯಾಕೆಂದರೆ ಗರುಡ ನಾಗಗಳನ್ನು ಹೀಗೆ ಕೊಲ್ಲುತ್ತಾ ಹೋದರೆ ಮುಂದೊಂದು ದಿನ ನಾಗಗಳ ಸಂತತಿಯೇ ಇಲ್ಲದಂತಾಗುತ್ತದೆ. ಹೀಗಾಗಿ ಗರುಡನಿಂದ ರಕ್ಷಣೆಯನ್ನು ಪಡೆಯುವುದಕ್ಕೋಸ್ಕರ ನಾಗರಾಜ ವಾಸುಕಿ ಶಿವನ ಮೊರೆ ಹೋಗುತ್ತಾನೆ. ಆಗ ಶಿವನು ಗರುಡನನ್ನು ತನ್ನ ಬಳಿ ಕರೆದುಕೊಂಡು ಬರುವಂತೆ ವಾಸುಕಿಗೆ ಹೇಳುತ್ತಾನೆ. ಅದೇ ರೀತಿ ವಾಸುಕಿ ಗರುಡನನ್ನು ಕೈಲಾಸಕ್ಕೆ ಕರೆತರುತ್ತಾರೆ. ಆಗ ಶಿವನು ಗರುಡನಿಗೆ ವಾಸುಕಿಯ ಹತ್ತಿರ ಕ್ಷಮೆ ಕೇಳಲು ಹೇಳುತ್ತಾನೆ. ಆದರೆ ಗರುಡ ಶಿವನ ಮಾತನ್ನು ತಿರಸ್ಕರಿಸುತ್ತಾನೆ. ಇದನ್ನು ನೋಡಿದ ಶಿವನು ಬಹಳ ಕೋಪಗೊಳ್ಳುತ್ತಾನೆ. ಶಿವನ ಕೋಪದಿಂದ ಎಲ್ಲಿ ಗರುಡನು ಭಸ್ಮವಾಗಿ ಬಿಡುತ್ತಾನೋ ಎಂದು ಭಾವಿಸಿ ಅದೇ ಸಮಯದಲ್ಲಿ ವಿಷ್ಣು ಕೈಲಾಸದಲ್ಲಿ ಪ್ರಕಟವಾಗುತ್ತಾನೆ. ಪ್ರಕಟವಾಗಿ ವಾಸುಕಿಯ ಬಳಿ ಹೋಗಿ ಗರುಡನಲ್ಲಿ ಕ್ಷಮೆ ಕೇಳುವಂತೆ ಹೇಳುತ್ತಾನೆ. ಆಗ ಶಿವನು ಹೇಳುತ್ತಾನೆ, ನಾಗರಾಜ ವಾಸುಕಿ ಈಗ ನನ್ನ ಶರಣಾಗಿ ಬಂದಿದ್ದಾನೆ. ಅವನನ್ನ ರಕ್ಷಿಸುವುದು ನನ್ನ ಧರ್ಮ. ನಾನು ನನ್ನ ಮಾರ್ಗದಿಂದ ಎಂದಿಗೂ ಹಿಂದಕ್ಕೆ ಸರಿಯುವುದಿಲ್ಲ. ಆಗ ವಿಷ್ಣು ಹೇಳುತ್ತಾನೆ, ಗರುಡ ನನ್ನ ಭಕ್ತ, ನಾನು ಕೂಡ ನನ್ನ ಮಾರ್ಗದಿಂದ ಎಂದಿಗೂ ಹಿಂದಕ್ಕೆ ಸರಿಯುವುದಿಲ್ಲ. ಹೀಗಿರುವಾಗ ವಿಷ್ಣು ಶಿವನನ್ನು ಯುದ್ಧ ಮಾಡಲು ಆಹ್ವಾನಿಸುತ್ತಾನೆ. ಹೀಗೆ ಎರಡು ಮಹಾನ್ ಶಕ್ತಿಗಳ ನಡುವೆ ಯುದ್ಧ ನಡೆಯುತ್ತದೆ. ಮೂರು ಲೋಕಗಳು ಈ ಎರಡು ಮಹಾನ್ ಶಕ್ತಿಗಳ ಯುದ್ಧದ ಪರಿಣಾಮದಿಂದಾಗಿ ತತ್ತರಿಸಿ ಹೋಗುತ್ತದೆ. ಇವರಿಬ್ಬರ ಯುದ್ಧವು ಹೀಗೆ ನಡೆಯುತ್ತಾನೆ ಇದ್ದರೆ ಯುಗ ಯುಗಗಳವರೆಗೂ ನಡೆಯುತ್ತಲೇ ಇರುತ್ತಿತ್ತು. ಯಾಕೆಂದರೆ ಇವರಿಬ್ಬರೂ ಕೂಡ ಸರಿಸಮಾನ ಶಕ್ತಿಶಾಲಿಗಳಾಗಿದ್ದರು. ಅನೇಕ ದಿವ್ಯಾಸ್ತ್ರಗಳ ಪ್ರಯೋಗದಿಂದ ಯುದ್ಧವು ಅತಿ ಭಯಂಕರವಾಗಿ ನಡೆಯುತ್ತಿತ್ತು. ಕೊನೆಯಲ್ಲಿ ವಿಷ್ಣು ಶಿವನ ಹತ್ತಿರಕ್ಕೆ ಬಂದು ಶಿವನ ಕತ್ತನ್ನು ಹಿಡಿಯುತ್ತಾನೆ. ಇದರಿಂದ ಶಿವನು ಮತ್ತಷ್ಟು ಕೋಪಗೊಳ್ಳುತ್ತಾನೆ. ಹೀಗೆ ಕೋಪದ ವಶದಲ್ಲಿದ್ದ ಶಿವನು ತನ್ನ ತ್ರಿಶೂಲವನ್ನು ತೆಗೆದು ವಿಷ್ಣುವಿನ ಎದೆಗೆ ಎಸೆಯುತ್ತಾನೆ. ತ್ರಿಶೂಲವನ್ನು ಎಸೆದ ನಂತರ ಶಿವನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ವಿಷ್ಣು ನನ್ನ ಆರಾಧ್ಯ ದೇವ, ಆದರೆ ನಾನು ಅವರ ಮೇಲೆ ತ್ರಿಶೂಲವನ್ನು ಬಿಟ್ಟು ಘಾಸಿಗೊಳಿಸಿದೆ. ಇದನ್ನು ನೋಡಿದ ಶಿವನ ಕ್ರೋಧವು ತಣ್ಣಗಾಗುತ್ತದೆ, ಕಣ್ಣಿನಿಂದ ನೀರಿಳಿಯುತ್ತದೆ. ಅದೇ ರೀತಿ ವಿಷ್ಣುವಿನ ಕಣ್ಣಿನಲ್ಲಿ ನೀರು ಇಳಿಯುತ್ತದೆ. ಯಾಕೆಂದರೆ ವಿಷ್ಣು ಶಿವನ ಮಹಾನ್ ಭಕ್ತನಾಗಿರುತ್ತಾನೆ. ಹೀಗೆ ಇವರಿಬ್ಬರ ನಡುವೆ ನಡೆಯುತ್ತಿದ್ದ ಯುದ್ಧವು ಕೂಡ ನಿಂತು ಹೋಗುತ್ತದೆ. ಅಳುತ್ತಿರುವ ಶಿವನನ್ನು ಕಂಡು ವಿಷ್ಣು ಹೀಗೆ ಹೇಳುತ್ತಾನೆ, ನಿಮ್ಮ ಪ್ರಹಾರದಿಂದ ನನ್ನ ದೇಹಕ್ಕೆ ಆದ ಗಾಯವನ್ನು ಅಳಿದು ಹೋಗಲು ನಾನು ಎಂದಿಗೂ ಬಿಡುವುದಿಲ್ಲ. ಇದು ನಮ್ಮಿಬ್ಬರ ನಡುವಿನ ಯುದ್ಧದ ಸಂಕೇತವಾಗಿರಲಿ. ಹೀಗೆ ಶಿವನು ತನ್ನ ಶಕ್ತಿಯಿಂದ ತ್ರಿಶೂಲವನ್ನು ಹಿಂದಕ್ಕೆ ಪಡೆಯುತ್ತಾನೆ. ಹಾಗೆ ನಾಗರಾಜ ವಾಸುಕಿ ಮತ್ತು ಗರುಡನಿಗೆ ತಮ್ಮ ತಪ್ಪಿನ ಅರಿವಾಗುತ್ತದೆ. ಹೀಗಾಗಿ ವಿಷ್ಣು ಹಾಗೂ ಶಿವರ ಬಳಿ ಹೋಗಿ ಕ್ಷಮೆಯನ್ನ ಯಾಚಿಸುತ್ತಾರೆ. ಸ್ನೇಹಿತರೆ, ಇದು ಶಿವ ಮತ್ತು ವಿಷ್ಣುವಿನ ಲೀಲೆಯಲ್ಲಿ ಒಂದಾಗಿತ್ತು. ಶಿವ ಮತ್ತು ವಿಷ್ಣು ಇವರಿಬ್ಬರು ಒಂದೇ ಶಕ್ತಿಯ ಎರಡು ಮಹಾನ್ ರೂಪಗಳು. ಜಗತ್ತಿನಲ್ಲಿ ಇವತ್ತಿಗೂ ಕೂಡ ಇವರಿಬ್ಬರನ್ನ ಅತ್ಯುನ್ನತ ಸ್ಥಾನದಲ್ಲಿಟ್ಟು ಪೂಜಿಸಲಾಗುತ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ತರಹದ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆಗೆ ಮತ್ತೊಮ್ಮೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.